ನೋಡ್ತಾ ಇದ್ರಿ.
ನಮಗೇನು ಅನ್ಸಿದ್ರೆ ಇದು ವೈಯಕ್ತಿಕ ಅಲ್ಲ, ಪ್ರಣಾಳಿಕೆಯಲ್ಲಿ ಮೆನ್ಷನ್ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ ಇದು. ನಮ್ಗೆ ಯಾರಾದ್ರೇನು ಈಗೇನು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೋ ಅದನ್ನು ಮುಂದುವರ್ಸ್ಬೇಕು ಸರ್ಕಾರ. ಯಾಕೆ ರೂಲಿಂಗ್ ಪಾರ್ಟಿ ಯಾವುದೈತಿ ಅವರು ಮುಂದುವರ್ಸ್ಬೇಕು. ಇದು ಇಂಡಿವಿಜುವಲ್ dkshivakumar ಅಥವಾ ಸಿದ್ದರಾಮಯ್ಯನವ್ರದ್ದಾಗಲಿ ಇನ್ನೊಬ್ರದ್ದಾಗಲಿ ಅಲ್ಲ, ಅದು ನಿಮಗೆ ನಮಗೆಲ್ಲ ಗೊತ್ತೈತೆ. ಪ್ರಣಾಳಿಕೆಯಲ್ಲಿ ಮೆನ್ಷನ್ ಮಾಡಿದಾರೆ, ಆ ಥರ ಹೆಣ್ಮಕ್ಳು ಅವ್ರಿಗೆ ಓಟ್ ಹಾಕಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ. ಈಗ ಒಂದೇಳೆ ಸಿದ್ದರಾಮಯ್ಯನವ್ರು ಹೋದರೆ ಅದು ಬಂದ್ ಆಗ್ತದೆ ಅಂತೇಳಿ ನಮಗೇನು ಭಯ ಇಲ್ಲ. ಯಾಕಂದ್ರೆ ಅದು ಪಾರ್ಟಿ ಒಂದು ನಿಲುವಾಗಿತ್ತು, ಆ ಪಾರ್ಟಿ ಅದನ್ನು ಮಾಡ್ತಾಯಿದೆ. ಅದರಲ್ಲಿ ಸಾಧಕಗಳು ಬಾಧಕಗಳು ಇದ್ದೇ ಇರ್ತದೆ. ಸ್ವಲ್ಪ ಇನ್ನು ತಾವು ಕೇಳ್ತಾ ಇದ್ರಿ, ಅದರಲ್ಲಿ ದುಡ್ಡು ಬರ್ತಾ ಇದೆ ಅಂತ 3 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ, 1 ತಿಂಗಳು, 2 ತಿಂಗ್ಳು ಹಾಕ್ತಾ ಇದ್ದಾರೆ.
ಈಗ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾರಪ್ಪ.
ಅದು ಇರ್ರೆಗ್ಯುಲರ್ ಆಗ್ತಾ ಇದೆ, ಅದನ್ನು ಸರಿ ಮಾಡ್ಕೋಬೇಕು. ಯಾರೇ ಇರಲಿ ಅದನ್ನು ಸರಿ ಮಾಡ್ಬೇಕು. ಯಾಕಂದ್ರೆ ನಿಮ್ಮ ಮೇಲೆ ಭರವಸೆ ಇಟ್ಟು ನಿಮ್ಗೆ ಜನ ಓಟ್ ಹಾಕಿದ್ದಾರೆ. ಪ್ರತಿ ತಿಂಗಳು ಹಣ ಬರ್ತದ ಅಂತೇಳಿ ಪಾಪ ಅಕೌಂಟಿಗೆ ಹೋಗಿ ಬ್ಯಾಂಕ್ ಹೋಗಿ ಒಂದೊಂದು ದಿನ ಕೂಲಿ ಬಿಟ್ಟು ಚೆಕ್ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು. ಅದನ್ನು ಸರಿಯಾಗಿ ಹಣ ರಿಲೀಸ್ ಮಾಡಬೇಕು. ಹಾಗೆಯೇ ಈಗ ಗ್ಯಾರಂಟಿಗಳು ನಿಲ್ತಾವಂತ ನಮಗೇನು ಭಯ ಇಲ್ಲ.
ಭಯ ಇಲ್ಲ.
ಆದರೆ ನಮ್ಮ ಹೆಣ್ಮಕ್ಳದೆಲ್ಲರದ್ದು ಒಂದು ಏನು ರಿಕ್ವೆಸ್ಟ್, ಸಿದ್ದರಾಮಯ್ಯನವ್ರು ಇಷ್ಟೆಲ್ಲ ಒಳ್ಳೆ ಗ್ಯಾರಂಟಿಗಳನ್ನ ಅಥವಾ ಕಾಂಗ್ರೆಸ್ ಪಾರ್ಟಿ ಒಳ್ಳೆ ಗ್ಯಾರಂಟಿಗಳನ್ನ ಕೊಡ್ತಾ ಇದೆಯಲ್ಲ, ಮದ್ಯ ನಿಷೇಧ ಮಾಡಿರಿ, ನೀವೇನು ಕೊಡೋದು ಬೇಡ ಅಂತ ಹೇಳ್ತೀವಿ ಅವ್ರಿಗೆ ನಾವು.
ಸಾರಾಯಿ ನಿಷೇಧ ಮಾಡ್ಬೇಕು ನಿಮ್ಗೆ.
ಸಾರಾಯಿ ಅಲ್ಲ, ಮದ್ಯ ನಿಷೇಧ ಅಂದರೆ ಕಂಟ್ರೋಲ್ ಮಾಡ್ಬೇಕು.
ಎಲ್ಲವೂ
ನೀವು ಹಳ್ಳ ಹಳ್ಳ್ಯಾಗಿಟ್ಟು ಮಾರಕತ್ತಿರಲ್ಲ, ನೀವು ನಿಷೇಧ ಮಾಡಕ್ಕೆ ಹೋಗ್ಬೇಡ್ರಿ. ನಿಷೇಧ ಶಬ್ದ ತೆಗೆದು ಕಂಟ್ರೋಲ್ ಮಾಡಿರಿ.
ಕಂಟ್ರೋಲ್ ಮಾಡ್ರಿ ಅಂತ.
ಹಳ್ಳ್ಯಾಗ ಮನೆ ಮನೆಗಿಟ್ಟು ಮಾರ್ತೀರಿ, ಗಲ್ಲಿ ಗಲ್ಲಿಗಿಟ್ಟು ಮಾರ್ತೀರಿ. ಇನ್ನೊಂದು ಸ್ವಲ್ಪ ದಿನ ಆದ್ರೆ ಸಂತ್ಯಾಗ ಲೈನ್ಗೆ ಹಚ್ಕೊಂಡು ಕುಂದಿರ್ತಾರೆ. ಆ ಪರಿಸ್ಥಿತಿಗೆ ಇವತ್ತು ಬಂದದ. ಎಲ್ಲ ಹೆಣ್ಮಕ್ಳು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಹೋರಾಟ ಮಾಡ್ತಾ ಇದಾರೆ.